ಯಾಕೆ ಹೋತ್ರಿಪ ಹೆಂಗೆ ಕೂತ್ ಏನಾಗ್ಯದ?
ಏನಂತ ಹೇಳು ದೋಸ್ತ, ಯಾವ್ದಾರ ಬಿಸ್ನೆಸ್ ಮಾಡಕ್ ಹೋದ್ರ ಎಲ್ಲ ಲಾಸೆ ಆಗತೈತಿ, ಎಲ್ಲ ದರಿದ್ರ ಹತ್ತಿ ಬಿಟ್ಟೈತಿ. ಯಾವ್ದೇ ಕೆಲ್ಸಕ್ಕೆ ಕೈ ಹಾಕಿದ್ರು ಲಾಸೆ ಆಗತೈತಿ. ಏನಂತ ಹೇಳು ದೋಸ್ತ.
ಬರೀ ಎಷ್ಟೇ ಅವನವನು ಯಾರೋ ಬಂದು ಹಿಂದೆ ಬಡ್ದು ಹೋಗಿರತ್ ಮಾಡಿನ.
ಹಾ ಹಾ
ಇಲ್ಲ ಇಲ್ಲ, ಸಾರಿ ಸಾರಿ, ಅಷ್ಟೇ ಯಾಕೆ ಚಿಂತೆ ಮಾಡ್ತಿ? ನಾ ಬಿಸ್ನೆಸ್ ಅಲ್ಲ, ನಂತಾಗ ಬಿಸ್ನೆಸ್ ಪ್ಲ್ಯಾನ್ ಅದಾವ, ಹೇಳ್ತೀನಿ ತಗೋ.
ಹಾ ಪ್ಲಾನ್ ಐತಾ? ಏ ಹೇಳು ದೋಸ್ತ, ಯಾವ್ದಾರ ಒಂದು.
ಇನ್ನು ಪ್ಲ್ಯಾನ್ ಹೇಳ್ಬೇಕಲ್ಲ. ಹಾ, ಬತ್ತ ಐಡಿಯಾ. ನೀ ಏನು ಮಾಡ್ತೀಯಪ್ಪ ಅಂದ್ರ ಒಂದು ದೊಡ್ಡದು ಬಿಳಿ ಟ್ಯಾಲ್ ತಗೋ, ಸೀದಾ ಅದನ್ನ ತಗೊಂಡು ಗುಡಿ ಮುಂದೆ ಹೋಗಿ ಚಕ್ಕ ಮಕ್ಕಳು ಹಾಕೊಂಡು ಕೂತ್ಬಿಡು. ಕೂತು ದೇವ್ರ ಜಪ ಮಾಡ್ಕೊತ ಕೂತ್ಬಿಡು. ಹೋಗೋರು ಬರೋರಲ್ಲ 5 2 3 4 ಹಾಕ್ತಾರ. ಸಂಜೆ ಒಳಗೆ ನೀನು 300-400 ರೂಪಾಯಿ ಹಾಕಲ್ಲ, ಸಾಕಲ್ಲ. ಮತ್ತೇನು ಎಂತ ದೊಡ್ಡ ಬಿಸ್ನೆಸ್ ಬೇಕು ನಿನಗೆ?
ಹಾ, ನಾನೇನು ಭಿಕ್ಷಿಕನ್ ಮಾಡ್ಯಾನೋ? ನಾ ಬಿಸ್ನೆಸ್ ಕೇಳತ್ತೀನಿ, ಏನೋ ನಾನು ಭಿಕ್ಷೆ ಬೇಡಕ್ ಹಚ್ಚೈತಿ ಅಲ್ ನೀ?
ಅದು ಚಲೋ ಇಲ್ಲ ಬಿಸ್ನೆಸ್.
ಏ ಅದು ಬಿಸ್ನೆಸ್ ಅಲ್ಲೋ, ಭಿಕ್ಷೆ ಬಿಡೋದೈತಿ. ನಾನು ಭಿಕ್ಷೆ ಬೇಡಕ್ ಹಚ್ಚೇನ?
ನೀ ಟೆನ್ಷನ್ ತಗೋಬೇಡ, ನನ್ನ ತಾಕ ಐಡಿಯಾ ರಗಡದಾವು. ಇನ್ನೊಂದು ಐಡಿಯಾ ಹಾಕ್ತೀನಿ.
ಹೇಳು, ಚಲೋ ಹೇಳು, ಚಲೋ ಹೇಳು.
ಹಾ, ಸಿಕ್ತ ಐಡಿಯಾ.
ಯಾವ್ದು ಏನು?
ಏನ್ ಮಾಡ್ತಿ ಗೊತ್ತನ? ಅವನು ಬೆಳಗ್ಗೆ 4:30 ಸುಮಾರ ಹೇಳು, ಎದ್ದ ಮುಖ ಈಗ ತಗೊಂಡು ಹಾಲಿಗಿಲ್ ತಿಕ್ಕೊಂಡು ಸಂಡಸ್ಕಿನ ಹೋಗ್ಬಾ.
ಹಾ
ಒಂದು ಚೀಲ ತಗೋ, ಚೀಲ ತಗೊಂಡು ಮಾರ್ಕೆಟ್ ಮುಂದೆ ಒಂದು ಅಂಗಡಿ ಐತಲ್ಲಿ ಹೋಗಿ ಪ್ಲಾಸ್ಟಿಕ್ ಆರ್ಸು. ಪ್ಲಾಸ್ಟಿಕ್ ಒಂದು ಕೆಜಿ 120 ರೂಪಾಯಿ ಐತಿ. ಅಕಸ್ಮಾತ್ ಒಂದು 4-5 ಕೆಜಿ ಆರ್ಸಿ ತಿಳ್ಕೊ, ಬರ್ಚಾಕ ಒಂದು 500-600 ರೂಪಾಯಿ ಹಾಕದ. ಆಯ್ತಲ್ಲ, ಮತ್ತೆಂತ ಬಿಸ್ನೆಸ್ ಬೇಕು ನಿನಗೆ?
ಹಾ, ನಾನೇನು ಬಾಟ್ಲಿ ಆರ್ಸೋ ಮಾಡ್ಯಾನು? ನಾನಂದ್ರೆ ಏನು, ನನ್ನ ಲೆವೆಲ್ ಅಂದ್ರೆ ಏನು? ಹಾ, ಏನ್ರ ಬಿಸ್ನೆಸ್ ಹೇಳ್ತೇವ್ರಿ, ಏನ್ ಹೇಳತ್ತಲ್ಲೋ, ಏನಿದು?
ನೀನ್ ನೋಡಿದ್ರೆ ಬಾಟ್ಲಿ ಆರ್ಸೋರ್ತಿ ಕಾಣ್ತೀವಿ.
ಹಾ,
ಇದು ಇಲ್ಲ, ನಿನ್ಗೆ ಐಡಿಯಾ ಹೇಳ್ಬೇಕಲ್ಲ, ನಾನು ಐಡಿಯಾ ಹೇಳ್ತೀನಿ. ಒಂದು 90 ದಾರು ಹೇಳು, ಅವಾಗ ಮುಖ ಹರಂಗ್ ಬರ್ತಾವ ಐಡಿಯಾಗಳು.
ಹೌದಾ?
ದೋಸ್ತ, ಈಗ ಚಿಪ್ಸ ದಾರು ಇಟ್ಟಿಲ್ಲಿ, ಬರೀ ಐಡಿಯಾ ನೋಡು.
ಹಾ ಹಾ,
ಅವನು 5 ಕೆಜಿ ಎದುರು ಬಸ್ ಅದಾವಲ್ಲ, ಸಾರಿಗೆ ಬಸ್ಗಳು, KSRTC bus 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 ಹೋದಂಗ ಐಡಿಯಾಗಳು ಬರ್ತಾವ ನೋಡು. ಬರೇ ನೀ
ನೋಡು, ಒಂದ್ ಯಾವ್ದಾರ ಚಲೋದ್ ಹೇಳು.
ಚಲೋ ನೋಡು, ಬರೇ ನೀ ಶಿವ.
ಹಾ ದೋಸ್ತ, ಏನಾಯ್ತು?
ಏನಾಗಿಲ್ಲ, ಏನ್ ಹೇಳ್ಬೇಕು ನಾ?
ಏ ಅದೇ ಬಿಸ್ನೆಸ್ ಬಗ್ಗೆ, ಬಿಸ್ನೆಸ್ ಹೇಳ್ತೀನಿಂದಲ್ಲ.
ಸಾರಿ ಸಾರಿ, ಬಿಸ್ನೆಸ್ ಬಗ್ಗೆ ಹೇಳ್ಬೇಕಲ್ಲ, ಹೇಳ್ತೀನಿ ಹೇಳ್ತೀನಿ.
ಹಾ ಹೇಳು.
ಈಗ ಸ್ವಲ್ಪ ಕಿಕ್ ಇರ್ಬೇಕಲ್ಲ, ಐಡಿಯಾ ಬರ್ಬೇಕಲ್ಲ.
ಎಲ ಬಡ್ಡಿ ಮಗನೇ.
ನಿನ್ನ ಮ್ಯಾರೇಜ್ ಆಗ್ಯದನ?
ಏ ಇಲ್ಲ ದೋಸ್ತ,
ಯಾರಿಗೋಸ್ಕರ ದುಡಿತು, ಯಾರಿಗೋಸ್ಕರ ದುಡಿತಿ?
ಅಲ್ಲಿ ದೋಸ್ತ, ಅದು ಹೋಲ್ ಬಿಡು, ನನ್ ಬಿಸ್ನೆಸ್ ಹೇಳು, ಬಿಸ್ನೆಸ್ ಬಗ್ಗೆ ಏನ್ರ.
ಒಟ್ಟು ಯಾರಿಗೋಸ್ಕರ ದುಡಿತಿ ಗೊತ್ತಿಲ್ಲ, ಒಟ್ಟು ಬಿಸ್ನೆಸ್ ಹೇಳ್ಬೇಕಲ್ಲ.
ಹ್ಮ್
ಹೇಳ್ತೀನಿ ಹೇಳ್ತೀನಿ, ನಾನು ಸ್ವಲ್ಪ ಐತೆ, ನಾ ಹೊಡಿತೀನಿ ಪೂರ್ತಿ ಹೊಡೆದ ಹೇಳ್ತೀನಿ.
ತಗೋರು ದೋಸ್ತ. ಬತ್ತಾ?
ಇಲ್ಲ, ಮುಂಜಾನೆ ಹೋಗಿ ಬಂದೀನಿ, ಈಗ ಬರೋದಿಲ್ಲ ಅದು.
ಏ ಅದು ಅಲ್ಲ ದೋಸ್ತ, ಐಡಿಯಾ ಬತ್ತೇನ್ ಕೇಳ್ದು.
ಐಡಿಯಾ ಬರ್ತದ ಬರ್ತದ
ಎಲ್ಲಿರ ಬರ್ತೈತೆ ದೋಸ್ತ, ಎಲ್ಲಿರ ಐತೆ ಅದು, ಯಾವಾಗ ಬರ್ತದ ಅದು, ಎಲ್ಲಿ ಬರ್ತೈತೆ ಹೇಳ?
ಬರ್ತದ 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 ಬರ್ತದ, ಇಲ್ಲೇ ಮಷಿನ್ ಮೇಲೆ ಸನಿಕೆ ಐತಿ, ಬರ್ತದ.
ಹಾ, ಮಸೀಮ್ನ್ಯಾಗ ಅಲ್ಲಿ ಯಾಕೆ ಬರ್ತೈತೆ ದೋಸ್ತ? ನಿನ್ ತಲೆಯಾಗ ಬರ್ಬೇಕದು.
ಏ ನಿನ್ ಚೆನ್ನಾಗಿ ನಾನು ಹೇಳೋದು ಕೇಳಿಲ್ಲಿ, ನನಗೆ ಶಾಂತಿನಿಂದ ಈ ಶಾಂತಿಯಿಂದ ಇದ್ರ ಅಟ್ಟೆ ಐಡಿಯಾ ಬರ್ತದ.
ಹ್ಞೂ
ನಾ ಏನು ಹೇಳಿನಿ, 90 ಹೊಡೆದ್ರೆ ಮುಕ್ಕಳು ಹೆರಂಗ ಐಡಿಯಾ ಬರ್ತದ ಹೇಳಿನಿಲ್ಲ?
ಹ್ಞೂ ಹ್ಞೂ ನಾ ಹೊಡಿ.
ಹೇಳಿನಿಲ್ಲ? ಮತ್ತೆ ಎಷ್ಟು ಹೊಡೆದಿ ನಾನು?
ನನಗೇನು ಗೊತ್ತಪ್ಪ, ನಿನಗೆ ಗೊತ್ತದ ಒಂಟಿ ಅನ್ನೋದು.
20 ಹೊಡೆದೀನಿ. ಹಾಂ, ಇನ್ನೂ 70% ಐತಿ. ಹಾಂ, ಅದಕ್ಕೆ ನೀ ಸುಮ್ ಕುಂದರು, ನಾ ಹೊಡೆದಕ್ಕೆ ಅಂತ ಹೇಳ್ತೀನ.
ಹೊಡಿ ಹೊಡಿ.
ಹ್ಞೂ, ಬರ್ತದ. ನಾ ಎಲ್ಲಿಗೆ ಬಿಟ್ಟಿದ್ದೆ?
ಈಗ ಇನ್ನ ಸ್ಟಾರ್ಟೇ ಮಾಡಿಲ್ಲ ಹೋ ದೋಸ್ತ.
ಸ್ಟಾರ್ಟೇ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಬತ್ತಾ ಬರ್ಲಿಲ್ಲ.
ನೋಡ್ದ ಕೇಳಿಲ್ಲ, ನಾ ಅದಿಲ್ಲ ಒಂಥರ ದೇವರಿದ್ದಂಗ.
ಹಾಂ
ನನ್ನ ಕಡೆ ಇನ್ನೂವರೆಗೆ ಎಷ್ಟು ಮಂದಿ ಬಂದಾರಂದ್ರ ಲೆಕ್ಕ ಇಲ್ಲದು. ಎಲ್ಲಾರ್ಗಿ ಬಿಸ್ನೆಸ್ ಐಡಿಯಾ ಹೇಳ್ಕೊಟ್ಟಿನಿ, ಎಲ್ಲಾರು ಹೊಯ್ಕೋತೋಗ್ಯಾರ.
ಹಾಂ ಹಾಂ
ಏ ಇಲ್ಲ, ಎಲ್ಲಾರು ಉದ್ಧಾರ ಆಗ್ಯಾರ. ಸ್ವಲ್ಪ ಡ್ರಿಂಕ್ಸ್ ಭಾಳ ಆಗ್ಯದಲ್ಲ, ಅದಕ್ಕೆ ಹಿಂಗೆ ಮಾತು ಬರ್ತಾವು.
ದೋಸ್ತ, ನಮಗೂ ಉದ್ಧಾರ ಮಾಡು.
ನಿನಗೂ ಉದ್ಧಾರ ಅಲ್ಲ, ನಾವು ನೀ ನಮ್ಮ ಬಾಗೇಡ್ಯಾಗ ಕೋಟ್ಯಾಧಿಪತಿ ಯಾಕೆ ಮೆರಿತೀನಿ ಹೇಳ್ತೀನಿ.
ಹ್ಞೂ ದೋಸ್ತ.
ಇಷ್ಟು ಮಟ್ಟ ಬಂದು ಹೋಗ್ಯಾರಲ್ಲ, ಯಾರ ಕಡೆನೂ ಫೀಸ್ ಇಸ್ಕೊಂಡಿಲ್ಲ, ಆದ್ರೆ ನಿನ್ನ ಕಡೆ ಇಸ್ಕೋಬೇಕಂತ ಮಾಡೀನಿ.
ಹ್ಞೂ ಹ್ಞೂ
ಆಮೇಲೆ ಹೋಗೋ ಮುಂದೆ ನೋಡ್ತೀನಿ, ಸ್ವಲ್ಪ ಈಗ ಕುಡಿತೀನಿ.
ಕೊಡ್ತೀನಿ ಅಂತ ಅಂಗಡಿಯಾಗ ನಿಂದೆ ಫೋಟೋ ಹಾಕ್ತೀನಿ ಹೋ ದೋಸ್ತ.
ಹಾಂ, ಏನು ಏನು ಭಾಳ ಬೇಡ, ಸೊ ಸಾಕು, 1 ಕೋಟಿ ರೂಪಾಯಿ ಸಾಕು.
ಹ್ಞೂ
ಭಾಳ ಆಯ್ತಾ?
ದೋಸ್ತ ಒಂದು
ಮುಂದೆ ಕೊಡತ್ತೇಳ, ಈಗ ಬೇಡ. ನಾ ಯಾರ ಕಡೆನೂ ಗುರುದಕ್ಷಿಣೆ ಬೇಡಂಗಿಲ್ಲ, ನಾ ಹಂಗೆ ಫ್ರೀಯಾಗಿ ಮಾಡ್ಕೊಡವ. ಏನೋ ಒಂದು ಸ್ವಲ್ಪ ಆ ಕಡೆ ಯಾರಿಗ ಕಷ್ಟ ಬಂದ ತನಕ ಅವ್ರು ಕೊಡೋ ಸಂಬಂಧ ಕೊಡತ್ತೇಳ ಮುಂದೆ.
ದೋಸ್ತ, ನಾ ಬಿಸ್ನೆಸ್ ಹಾಕೋಣ ಅಂತ ತಗೋ, ಅಂಗಡಿಯಾಗ ನಿಂದೆ ಫೋಟೋ ಹಾಕ್ತೀನಿ ದೋಸ್ತ.
ಶಿವ.
ದೋಸ್ತ ಬತ್ತಾ ಐಡಿಯಾ? ಈ ದೋಸ್ತ ಐಡಿಯಾ ಬತ್ತೇನು ಹೋ ದೋಸ್ತ?
ನೀತಿ ಬರಾಕತ್ತದ,
ನಿದ್ದೆ ಬರದ.
ನೀ ತಲೆ ಕೆಡಿಸ್ಕೋಬೇಡ. ಅವನವ್ ನಿನಗ ನಾ ಐಡಿಯಾ ಹೇಳೇ ಹೋಗ್ಬಿಡ್ತೀನಿ.
ಏ ದೋಸ್ತ, ಏ ಹೇಳುವಪ್ಪ, ಐಡಿಯಾ ಕೊಡು ಹೋ ದೋಸ್ತ, ಮೊದಲು ಐಡಿಯಾ ಕೊಡು.
ಹ್ಞೂ, ಭಾಳ ನಶೆ ಐತೆ ನಾವು ಭಾಳ ಕುಡ್ದೇನ
ಅಲ್ಲೋ ದೋಸ್ತ, ಕುಡ್ದವ್ ನೀನು, ನನಗೇನು ಗೊತ್ತು?
ದೋಸ್ತ. ಈಗ ನನಗೆ ಭಾಳ ನಿಶೆ ಆಗ್ಯದ, ನಾನು ಸಂಜೆಗೆ ಬರ್ತೀನಿ, ಬಂದು ನಿಂಗೆ ಐಡಿಯಾ ಹೇಳ್ತೀನಿ.
ಸಂಜಿಕಾ ಮತ್ತೆ?
ಹ್ಞೂ,
ಏ ದೋಸ್ತ, ಐಡಿಯಾ ಹೇಳು ಓ ದೋಸ್ತ.
ಐಡಿಯಾ ಗ್ಯಾರಂಟಿ ಬಂದು ಹೇಳ್ತೀನಿ. ಆಟೋ ಖರ್ಚಿಗೆ ಒಂದು 40 ರೂಪಾಯಿ ಕೊಡ.
ದೋಸ್ತ, ನೀನ್ ಕೊಡ್ತೀನಿ ಅಂತ ಐಡಿಯಾ ಹೇಳು ಒಂದು ಯಾವ್ದ್ರ.
ಬಂದು ಹೇಳ್ತೀನಿ, ಗ್ಯಾರಂಟಿ ಹೇಳ್ತೀನಿ ಸಂಜೆ ಕಡೆ. ನಿಶೆ ಭಾಳ ಆಗ್ಯದ, ನನಗೆ ಗೊತ್ತಾಗಲ್ಲ.
ದೋಸ್ತ
ಬರ್ತೀನಿ, ಇಲ್ಲೇ ಕುಂದ್ರ ಬರ್ತಾನ.
ದೋಸ್ತಾಗ ನಿನ್ನ ಸಂಬಂಧ ಇಲ್ಲೇ ಕೂತಿರ್ತೀನೋ.
ಏನ್ ಹೇಳಿದ ಅವ?
ಐಡಿಯಾ ಹೇಳ್ತ ನಂದು ಅವ.
ಹಾ, ಸಿಸ್ಟಮ್ ಬಡ್ ಹೋದ ಇಲ್ಲ.
ಏ ಹೌದು, ನಿನಗೆ ಹೆಂಗ್ ಗೊತ್ತೈತದು?
ಹಾ, ನಂಗೂ ಬ್ಲೇಡ್ ಹಚ್ಚಾನವ.
ನಿನಗೂ ಬ್ಲೇಡ್ ಹಚ್ಚನ ಅವ?
ಹಾ, ಬ್ಲೇಡ್ ಅಷ್ಟೇ ಅಲ್ಲ, ಸಣ್ಣಕ್ಕಿ ಗುದ್ಲಿ ಕತ್ತರಿ.
ಹಾ, ಈಗ ನನಗೂ ಬ್ಲೇಡ್ ಹಚ್ಚ ಹೋದವ.
ಹಾ, ಮತ್ತೆ
ಈಗ ಹೊಳ್ಳಿ ಬರುದಿಲ್ಲ ಏನವ?
ಬರೋದಲ್ಲ, ನಿಂಗೆ ಸಿಗಂಗಿಲ್ಲ.
ಹಾ,
ಹಾ, ನಂಗೊಂದ್ ಹೇಳಿ.
ನೀನು ಅವನೇಪ್ಪ.
ರೀಲ್ಸ್ ಮಾಡ್ಬೇಕಂತೀನಿ, ಕ್ಯಾಮ್ರಾ ಮಾಡೋರು ಯಾರೂ ಇಲ್ಲ. ಈ ಲೀಟ್ರ ಗಡ್ರದಾಗ ಬೀಳ್ತದ, ಹೆಂಗ್ ಮಾಡ್ಲಿ?
ಕಷ್ಟಗಳು 111 ಇರಲಿ, ಟೆನ್ಷನ್ ಬೇಡ, ಬ್ಲೇಡ್ ಹಚ್ಚು ಗುರು. ರೊಕ್ಕ ಇರ್ಲಿ ಕಂದ್ರ ಸಿಕ್ಕರ್ ಬ್ಲೇಡ್ ಹಚ್ಚು ಗುರು.
ಅಣ್ಣ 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 ಅಣ್ಣ, ಬಾರೋ ಅಣ್ಣ.
ಏನ್ 90 ಹೊಡಿಸ್ತೆ ಏನಪ್ಪಿ?
ಅಣ್ಣ, ನಾ ರೀಲ್ಸ್ ಮಾಡ್ಬೇಕಣ್ಣ, ಸ್ವಲ್ಪ ಕ್ಯಾಮ್ರಾ ಮಾಡ.
ಕ್ಯಾಮ್ರಾ ಮಾಡ್ಬೇಕಾ? ಭಾರಿ ಚಾಯ್ಸ್ ಮಾಡಿದ್ ನೋಡ್ತಮ್ಮ ನೀ. ಅದಿಲ್ಲ, ಎಂತೆಂತ ಪಿಕ್ಚರ್, ದೊಡ್ಡ ದೊಡ್ಡ ಪಿಕ್ಚರ್ ಕ್ಯಾಮ್ರಾ ನಾನೇ ಮಾಡೀನಿ. KGF ನಾನೇ ಕ್ಯಾಮ್ರಾಮ್ಯಾನ, ಮತ್ತಿದು ಕಾಂತಾರ ಅದಕ್ಕೂ ನಾನೇ, ಮತ್ ಬಿಡು ಒಮ್ಮರೆ ಕಾಟಿರ ಪಿಕ್ಚರ್ ಅದಕ್ಕೂ ನಾನೇ ಕ್ಯಾಮ್ರಾ ಮಾಡೀನಿ. ಹಾ, ಅದಕ್ಕೆ ಈಗ ನಿಂದ ರೀಲ್ಸ್ ಮಾಡಕ್ ಕ್ಯಾಮ್ರಾ ಮಾಡ್ಬೇಕಿಲ್ಲ?
ಅಣ್ಣ ಏನು ಅಣ್ಣ, ಅಷ್ಟೆಲ್ಲ ದೊಡ್ಡ ದೊಡ್ಡ ಪಿಕ್ಚರ್ ಮಾಡಿ ಮತ್ತೆ ಹಿಂಗೆ ನಡ್ಕೋತ ಹೊಂಟಿಯಲ್ಲ ಅಣ್ಣ.
ಹಾ, ಮಾಡ್ತೀನಿ. ಏ ಹಂಗೆಲ್ಲ ನನಗೆ ತೋರ್ಸ್ಕೊಳಕ್ ಇಷ್ಟ ಇಲ್ಲೋ. ನಾನು ಸಿಂಪಲ್ ಪರ್ಸನ್ ಅದೀನಿ, ಕಾಮನ್ ಮ್ಯಾನ್. ಹಾ, ಅದಕ್ಕೆ ನನ್ನ ಹೆಸರು ಎಲ್ಲಿ ಬಿಟ್ಟು ಕೊಟ್ಟಿಲ್ಲ, ಬ್ಯಾರೆ ಹೆಸರು ಹಾಕೋದ್ ಕೊಟ್ಟಿನಿ. ಏನೇ ಈಗ ನೀನು ರೀಲ್ಸ್ ಮಾಡ್ಬೇಕಿಲ್ಲ, ತೊಗೊಂಬ, ನಾ ಮಾಡ್ತೀನಿ. ಚಲೋ ಚಲೋ ಆ್ಯಂಗಲ್ದಾಗ ಮಾಡ್ತೀನಿ, ತೊಗೊಂಬ ಇಲ್ಲಿ.
ಹಾ, ರೆಡಿ ಅಣ್ಣ. 1 2 3 ಅಣ್ಣ.
ಹಾಂ ಹಾಂ, 1 4 3 ಸ್ಟಾರ್ಟ್.
ಹುಬ್ಳಿ, ಧಾರವಾಡ, ಗುಲ್ಬರ್ಗ ಅಲ್ಲಿ.
ಎಗ್ರೆಸ ತಿನ್ನು ಅಲ್ಲೇ ಸೊರಗ, ನಮ್ಮ ಊರು ನಿಮ್ಮ ಊರು ಎಗ್ರೆಸ್ದೆ ಕರುಬಾರ್ ಬಾರ ಬಾರ.
ಹಾಂ, ತಗೋಪಿ.
ಮಸ್ತ್ ಮಾಡಿ ಅಣ್ಣ.
ಏ ಚಂದ ಮಾಡೀನಿ, ಇದನ್ನ ರೀಲ್ಸ್ ಒಳಗೆ ಅಪ್ಲೋಡ್ ಮಾಡು, ಸಿಕ್ಕಾಪಟ್ಟೆ ಲೈಕ್ಸ್ ಬರ್ತಾವ. ಹಾಂ, ಹೋಗಿ ಬರ್ತೀನಿ.
ಹಾ, thanks ಅಣ್ಣ. ನೋಡು ಹೆಂಗ್ ಮಾಡ್ಯಾನ ಅಣ್ಣ. ಏ, ನಂದು ಮಾಡಂದ್ರೆ ತಮ್ಮ ತಾನೇ ಮಾಡ್ಕೊತಾನಲ್ಲ ಮಾರೇ. ಓ, ಏನ್ ಕುಳ್ಕರ್ ಗಂಟು ಬಿದ್ರಪ್ಪ.
ದೋಸ್ತ, ನಂಗೇನ್ರ ಕಾರ್ ಓಡ್ಸೋಕ್ ಬರ್ತಿತ್ತು ಅಂತೇಳಿ ನಾ ಏರೋಪ್ಲೇನೇ ತೋತಿದ್ದೆ.
ಅಯ್ಯಪ್ಪ.
ದೋಸ್ತ, ಹಾಂ ಹಾಂ, ಏನು ಹೇಳಿದ ಕಾಮಿಡಿಲಿ ಆಗದು, ಎದಕ್ಕೆ ನಗತಿ?
ಯಾಕಂಗ್ ಗಾಡಿಗೆ ಅವನೇ ಪೆಟ್ರೋಲ್ ಹಾಕ್ಸನ್ಲಿ.
ಹೌದಾ? ಏ ಕಾಮಿಡಿ ಒಟ್ಟು ಒಟ್ಟು ನಕ್ ನಕ್ ಒಟ್ಟು ಗೊತ್ತದ ಏನು?
ಹಲೋ.